Hi all, welcome back to my YouTube channel. ತುಂಬ ದಿನ ಆದಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂತಂದರೆ ಒಂದು ಫಿಫ್ಟೀನ್ ಡೇಸ್ ಆಯಿತು. ಹೀಗೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ವ್ಲಾಗ್ ಕೂಡ ನಾನು ಮಾಡೋಕ್ಕಾಗೋದೇ ಇಲ್ಲ, ಏನೋ ಒಂದು ಬರ್ತಾ ಇರುತ್ತೆ. ಬಟ್ ಇವತ್ತು ಸಂಕ್ರಾಂತಿ ಹಿಂದಿನ ದಿವಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಅಂತಂದರೆ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋಣ, ಮುಂಚೆನೇ ಎಳ್ಳು ಬೆಲ್ಲ ಎಲ್ಲ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ನಾಳೆ ಹಬ್ಬಕ್ಕೆ ಅಂದ್ಬಿಟ್ಟು. ತುಂಬ ಜನ ಮನೆಯಲ್ಲಿ ಎಳ್ಳು ಬೀರೋ ಪದ್ಧತಿ ಕೂಡ ಇರುತ್ತೆ. ಮಕ್ಕಳು ಇದ್ದರೆ ಮಕ್ಕಳಿಗೆ ಎಳ್ಳು ಬೀದ್ರೆ ಬೀರಿದ್ರೆ ದೃಷ್ಟಿದೋಷ ಏನಾನ ಇದ್ದರೆ ಮತ್ತು ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ಒಳ್ಳೆಯದಾಗತ್ತೆ ಅಂದ್ಬಿಟ್ಟು ಈ ರೀತಿ ಮಾಡುತ್ತಾ ಇರೋದು. ನನ್ನ ಮಗಗೆ ಇದು ಫಸ್ಟ್ ಇಯರ್ ಸಂಕ್ರಾಂತಿ. ಅಂದರೆ ಲಾಸ್ಟ್ ಇಯರು ಅವನು ಏಯ್ಟ್ ಮಂತ್ಸ್ ಇದ್ದ, ಬಟ್ ಹಬ್ಬ ನಾವು ಸ್ವಲ್ಪ ರೀಸನ್ಸಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಈ ಇಯರು ಅವನಿಗೆ ಫಸ್ಟ್ ಸಂಕ್ರಾಂತಿ ಅಂತಲೇ ಹೇಳ್ಬೋದು. ಸೊ ನಾಳೆ ಎಲ್ಲ ನಾವು ಯಾವ ರೀತಿ ಹಬ್ಬ ಮಾಡ್ತೀರಿ ಏನು ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ಅಂತಂದರೆ ಇವತ್ತು ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅನ್ನೋದೆಲ್ಲ ಈ ವ್ಲಾಗಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದು ಹಬ್ಬದ ವ್ಲಾಗ್ ಬರುತ್ತೆ. ಮತ್ತು ನಾನು ಮೀಶೋ ಅಲ್ಲಿ ಒಂದೆರಡು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ, ಅದ್ರ ರಿವ್ಯೂಸ್ ಕೊಡೋಣ ಹೇಗಿದೆ ಅಂತ. ನಾನು ಇನ್ನೂ ಓಪನ್ ಕೂಡ ಮಾಡಿಲ್ಲ ಅನ್ಪ್ಯಾಕಿಂಗು, ನಿಮ್ಮ ಮುಂದೆನೇ ಅನ್ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನೋಡೋಣ ಬನ್ನಿ ಅದು ಯಾವ ರೀತಿ ಇದೆ ಅಂತ. ಕುರ್ತಾ ಸೆಟ್ಟು ಮತ್ತು ಜೀನ್ಸು ನೋಡಿಸ್ತೀನಿ. ಅದನ್ನು ತೋರ್ಸೋಕ್ಕೂ ಮುಂಚೆ ನಾನು ಆ ವ್ಲಾಗ್ ಅಂದರೆ ಹಬ್ಬಕ್ಕೆ ಏನೇನು ಹುರ್ಕೊತಾ ಇದ್ದೀನಿ ಅಂತ ತೋರಿಸ್ತೀನಿ. ಮೊದಲು ಎಳ್ಳನ್ನು ಸ್ಲೋ ಫ್ಲೇಮಲ್ಲಿಟ್ಟು ಹುರ್ಕೊಂಡಿದ್ದೀನಿ. ಮತ್ತು ಕಡಲೆಪಪ್ಪು ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಟೆ ಹುರ್ಕೊಂಡೆ. ಅಂತಂದರೆ ಸ್ವಲ್ಪ ದಪ್ಪ ಬಾಣಲಿ ಬಾಣಲಿ ನೋಡ್ತಾ ಇದ್ದೀರಲ್ವ, ಇದು ಕಬ್ಬಿಣದ ಬಾಣಲಿ ಆಗಿರುತ್ತೆ. ಇದ್ರ ಬೆ ಇದರಲ್ಲಿ ಬೇಗ ತಳ ಅಂಟಲ್ಲ, ಅದಕ್ಕೋಸ್ಕರ ನಾನು ಇದೇ ಬಾಣಲಿಯಲ್ಲಿ ಮಾಡ್ಕೊತಾ ಇರೋದು. ಈಗ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊತಾ ಇದ್ದೀನಿ, because ಮಗುಗೆ ಎಳ್ಳು ಬೀರೋದಕ್ಕೆ ಬಂದವ್ರಿಗೆಲ್ಲ ಸ್ವಲ್ಪ ಎಳ್ಳು ಬೆಲ್ಲನೂ ಕೊಡಬೇಕಲ್ವ, ಅದಕ್ಕೆ ಒಂದು ಅರ್ಧ ಕೆ ಮುಕ್ಕಾಲು ಕೆ ಜಿಯಷ್ಟು ಕಡಲೆ ಬೀಜ, ಕಾಲು ಕೆ ಜಿ ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ತಿನ್ನೋಕೆ ಕೂಡ ಟ ಸ್ವಲ್ಪ ಟೈಮ್ ಪಾಸ್ ಆಗೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಹಾಕ್ಕೊಂಡಿರೋದು. ಮತ್ತು ಇದಕ್ಕೆ ಬೆಲ್ಲ, ಅಚ್ಚು ಬೆಲ್ಲನ ನೀವು ಸಣ್ಣಕ್ಕೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲ ಜಜ್ಜಿಬಿಟ್ಟಾದರೂ ಹಾಕ್ಕೋಬೋದು. ನಾನು ಕಟ್ ಮಾಡಿನೇ ಹಾಕ್ಕೊತಾ ಇರೋದು ಆ್ಯಕ್ಚುಯಲಾಗಿ. ಬಟ್ ಅದು ಸ್ವಲ್ಪ ಒಂದೊಂದು ಪುಡಿ ಆಗಿತ್ತು, ಅದನ್ನು ಕೂಡ ಹಾಕಿದೆ. ಅಂದರೆ ಸ್ವೀಟ್ ಸ್ವೀಟ್ ಸಿಕ್ತಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಮತ್ತು ಏನು ಕಡಲೆ ಬೀಜ ಹುರಿತಾ ಇದ್ನಲ್ವ, ಅದನ್ನು ಕೂಡ ಫುಲ್ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಇದಕ್ಕೆ ಹಾಕಿ, ಜೀರಿಗೆ ಪಪ್ಪರ್ಮೆಂಟ್ ಸಿಗುತ್ತಲ್ವ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಪ್ಯಾಕಿಂಗ್ ಮಾಡ್ಕೊಳ್ಳೋದಷ್ಟೇ. ನೋಡ್ತಾ ಇರ್ಬೋದು, ಈ ಒಂದು ಡ್ರೆಸ್ನ ನಾನು ಮೀಶೋಲ್ಲಿ ಆರ್ಡರ್ ಮಾಡಿರೋದು. ಇದು ಯಾವ ರೀತಿ ಇದೆ ಏನು ಅಂತ ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲಿ. ನಾನು ಅನ್ಪ್ಯಾಕ್ ಏನಮ್ಮ ಬಂದೇ ಇರು. ನನ್ನ ಮಗ ಕೆಳಗಡೆಯಿಂದ ಕಿರ್ಚ್ಕೋತಾ ಇದ್ದಾನೆ ಫ್ರೆಂಡ್ಸ್. ಈ ಕಾರಣಕ್ಕೆ ನಾನು ತುಂಬಾ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಅಂದರೆ ಅವನಿಗೂ ಕೂಡ ಹುಷಾರಿರಲಿಲ್ಲ ಒನ್ ವೀಕಿಂದ. ಅವನ ಕೈ ಬಿಡೋದೇ ಇಲ್ಲ, ಮತ್ತು ಮೊಬೈಲ್ ಕೂಡ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿ ಏನಕ್ಕೂ ಅವ್ನು ಬಿಡೋದಿಲ್ಲ. ಸೊ ಈ ಥರ ನೆಕ್ಕು, ನಾನು ಈ ನೆಕ್ಕನ್ನ ತುಂಬಾ ಸರ್ಚ್ ಮಾಡ್ತಿದ್ದೆ, ಇಷ್ಟ ಆಯಿತು ಆಗುತ್ತೆ ಅಂದ್ಕೊಂಡಿದ್ದೀನಿ. ಇರ್ಬೋದು ವ್ಲಾಗ್ ತುಂಬ ರಿಚ್ಚಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಸೂಪರಾಗಿದೆ ಫ್ರೆಂಡ್ಸ್, ಇಷ್ಟ ಆಯಿತು ನನಗೆ. ಇರ್ಬೋದು. ಇದಕ್ಕೆ ಪ್ಯಾಂಟ್ ಕೂಡ ಬಂದಿದೆ, ಪ್ಯಾಂಟು ಪ್ಲೇನ್ ಬಂದಿದೆ, ಏನೂ ಡೇಟ್ ಇದು ಥರ ಇಲ್ಲ. ಮತ್ತು ದುಪ್ಪಟ್ಟ ದುಪ್ಪಟ್ಟ ಕೂಡ okay okay dupatta not bad, ಚೆನ್ನಾಗಿದೆ. ಹಾಂ, ನೋಡ್ತಾ ಇರ್ಬೋದು. ನಾನು ಇದನ್ನು ಹಾಕ್ಕೊಂಡಾಗ ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ, I mean ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅದು ಕಾಣುತ್ತೆ ಅಂತ. ನೆಕ್ಸ್ಟು ಬಂದು ಜೀನ್ಸ್ ಆರ್ಡರ್ ಮಾಡಿದ್ದೆ ನಾನು. ಯಾ ಇದು ಜೀನ್ಸ್ ಆರ್ಡರ್ ಮಾಡಿದ್ದೆ ನಾನು. ನೋಡ್ತಾ ಇರ್ಬೋದು, ಗುಡ್. ಇದು ಥರ ಶಾರ್ಟ್ ಟಾಪ್ಸ್ ಹಾಕ್ಕೊಂಡಾಗ ಎಲ್ಲ ಇದು ತುಂಬಾ, ಅಂದರೆ ಈ ಥರ ಪ್ಯಾಟ್ರನ್ ಈಗ ತುಂಬ ಟ್ರೆಂಡು, ಮತ್ತು ತುಂಬ ಕಂಫರ್ಟಾಗಿರುತ್ತೆ ಈ ಒಂದು ಡ್ರೆಸ್ಸ, ಅಂದರೆ ಈ ಟಾ ಈ ಒಂದು ಜೀನ್ಸ್ ಹಾಕ್ಕೊಂಡಾಗ. ಸೊ ನಾನು ಈ ಥರ ತಗೊಂಡಿದ್ದೀನಿ. ಮತ್ತು ಆಲ್ರೆಡಿ ಈ ಮಂತ್ ತುಂಬ ಶಾಪಿಂಗ್ ಆಗೋಗಿದೆ ಅಂತಲೇ ಹೇಳ್ಬೋದು. ಮಗ ಗಲಾಟೆ ಮಾಡ್ದಾನೆ ಫ್ರೆಂಡ್ಸ್, ವ್ಲಾಗಿಗೆ ಬರ್ಬೇಕು ಬರ್ಬೇಕಂತ. ವ್ಲಾಗಲ್ಲಿ ಬರಬೇಕಾ ನೀನು? ಏನು ಮಾಡ್ತೀಯ ವ್ಲಾಗಲ್ಲಿ? ನಿದ್ದೆ ಮಾಡ್ತೀಯಾ? ವ್ಲಾಗಲ್ಲಿ ಏನು ಮಾಡಬೇಕು? ವೀಡಿಯೋಲ್ಲಿ ಏನು ಹೇಳಬೇಕು? ಹಾಂ, ಆಮೇಲೆ ಇ ಈ ಎಲ್ಲೋಯ್ತು ಊ ಅಂತ ಇದೆಯಾ? ಇ ಈ ಹಾಂ ಉ ಊ. ಇವಾಗಲೇ ಅವ್ನು ಕನ್ನಡ ಆ ಇ ಕಲ್ತ್ಕೊತಾನೆ. ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆನೇ ಹೇಳ್ತಾನೆ. ಜಾನಿ ಜಾನಿ ಎಸ್ ಪಪ್ಪ ಹೇಳು. Johnny Johnny ಹಾಂ, eating sugar no papa, telling lies no papa, open your mouth. Wordings ಬರಲ್ಲ, ಬಟ್ ಆ್ಯಕ್ಷನ್ಸಲ್ಲೇ ತೋರಿಸ್ತಾನೆ. ಸಂಕ್ರಾಂತಿ ಹಬ್ಬಕ್ಕೆ ಮಕ್ಳಿಗೆ ಆರತಿ ಮಾಡ್ತಾರಲ್ವ, ಸೊ ಹೊಸ ಬಟ್ಟೆ ಹಾಕಿ ಮಗುನ ಕೂರಿಸಿ ಎಳ್ಳೆಲ್ಲ ಅದ್ರ ಮೇ ಅವ್ರ ಮೇಲೆ ಹಾಕೋದು ಆ ಥರ ಇದೆ. ಅದ್ರದ್ದು ವ್ಲಾಗಲ್ಲಿ ನಾನು ತೋರಿಸ್ತೀನಿ ಹೇಗೆ ಮಾಡೋದು ಏನು ಅಂತ. ಸೊ ಹೊಸ ಬಟ್ಟೆ ಕೊ ತರೋಣ ಅಂದ್ಬಿಟ್ಟು ಹೋಗಿದ್ದೆ. ಹಬ್ಬದ ಸೀಸನ್ ಬಂದರೆ ಎಲ್ಲರಿಗೂ ಅಂದರೆ ಎಲ್ಲ ಕಾಸ್ಟ್ಲಿನೇ ಇರುತ್ತೆ ಆಲ್ಮೋಸ್ಟು. ನೋಡ್ತಾ ಇರ್ಬೋದು, ನಾನು ಈ ಒಂದು ಡ್ರೆಸ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ಇದು ಸುಮ್ಮನೆ ಜಸ್ಟ್ ನಾರ್ಮಲ್ಗೆ ಹಾಕೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ಇದು ಚೆನ್ನಾಗಿತ್ತು, ಇದು ಇಷ್ಟ ಆಯಿತು ಕಲರು. ಇನ್ನೂ ಸುಮಾರಿತ್ತು, ಬಟ್ ನನ್ನ ಮಗ ಸ್ವಲ್ಪ ಸಣ್ಣ ಇರೋದ್ರಿಂದ ಅವನ ಸೈಜು ನನಗೆ ಸ್ವಲ್ಪ ಕಲೆಕ್ಷನ್ಸ್ ಕಡಿಮೆನೇ ಸಿಗುತ್ತೆ. ಇದು ಲೋಕಲ್ ಶಾಪ್ಸಲ್ಲೇ ತೊಗೊಂಡು ಬಂದಿದ್ದು. ಹಾಗೆ ಹೋಗಿ ಸ್ವಲ್ಪ ಹಬ್ಬಕ್ಕೆ ಏನೇನು ಬೇಕು ಎಲ್ಲ ಶಾಪ್ ಮಾಡ್ಕೊಂಡು ಬಂದೆ. ಅಂದರೆ ಕಡಲೆಕಾಯಿ, ಅವರೆಕಾಯಿ, ಕಬ್ಬು, ಇದು ಎಲ್ಲ ಮಾರ್ಕೆಟಲ್ಲಿ ಹಾಗೆ ತೊಗೊಂಡು ಬಂದೆ. ಏನೇನು ತಗೊಂಡು ಬಂದಿದ್ದೀನಿ ಅಂತ ನೋಡಿಸ್ತೀನಿ. ಸ್ವಲ್ಪ ಹೂವು ಎಲ್ಲ ಇತ್ತು. ಅವರೆಕಾಯಿ ಇದು ಸೀಸನ್ ಅಷ್ಟೇ, ಬಟ್ ತುಂಬ ಅವರೆಕಾಯಿ ತಿನ್ನೋಕ್ಕೂ ಆಗಲ್ಲ. ನೋಡ್ತಾ ಇರ್ಬೋದು, ಸಂಕ್ರಾಂತಿ ಸ್ಪೆಷಲ್ ಕಬ್ಬು, ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಇದಿಷ್ಟೂ ಹಾಕಿ ಪೂಜೆಗೂ ಇದನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ. ಮತ್ತು ತಿನ್ನೋಕ್ಕೂ ಕೂಡ ಇದನ್ನು ಬೇಯಿಸಿ ಇದನ್ನು ತಿನ್ನೋದು ಇದೇ ಸಂಕ್ರಾಂತಿ ಸ್ಪೆಷಲ್ ಅಂತ ಹೇಳ್ಬೋದು. ಮತ್ತು ಸ್ವೀಟ್ ಪೊಂಗಲ್, ಖಾರ ಪೊಂಗಲ್. ಮತ್ತು ಇದು ಇದು ಯಾರಿಗೆಲ್ಲ ನೆನಪಿರುತ್ತೆ ಎಲ್ಚಿಕಾಯಿ. ಇದು ಆ್ಯಕ್ಚುಲಾಗಿ ಇದನ್ನು ನೋಡಿದ್ರೆ ನನಗೆ ನಮ್ಮ ಸ್ಕೂಲ್ ಡೇಸೇ ನೆನಪಾಗೋದು. Because ಇದರಲ್ಲಿ because ಇದು ಏ ಇದು ಏನಿದೆ ಅಲ್ವಾ, ಇದು ನಮ್ಮ ಸ್ಕೂಲ್ ಹತ್ರ ಒಂದು ಚಿಕ್ಕ ಶಾಪ್ ಇರ್ತಿತ್ತು ಫ್ರೆಂಡ್ಸ್. ಆ ಒಂದು ಶಾಪಲ್ಲಿ ಅದನ್ನು ಅದನ್ನು ಹಾಕಿಬಿಟ್ಟು ಒಂಥರ ಚಟ್ನಿ ಅದೇನೋ ಹೇಳ್ತಾರಲ್ವ, ಇದು ಏನೋ ಮಾಡ್ತಾರೆ, ಅದನ್ನೆಲ್ಲ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು ಯಾರು ತಿನ್ನಬಾರ್ದು ಅಂತಾರೆ. ಅಂದರೆ ಸ್ಟ್ರೀಟ್ ಸೈಡು ಅದಕ್ಕೆ ಏನೇನೋ ಹಾಕ್ಬಿಟ್ಟು ಕೊಡ್ತಾರೆ ಅಂತ. ಬಟ್ ನಮ್ಗೆ ಅದೇ ಇಷ್ಟ ಆಗ್ತಾಯಿತ್ತು. ಅವ್ರಿಗೆ ಹೇಳ್ದಿರ ಹೇಳ್ದಿರ ನಾವು ಅದನ್ನು ತಗೊಂಡು ತಿಂತಾಯಿದ್ವಿ. ಬಟ್ ಇವಾಗ ಈ ಕಾಯಿ ನೋಡಿದ್ರೆ ಅದೇ ನೆನಪಾಗುತ್ತೆ. ನೋಡ್ತಾ ಇರ್ಬೋದು. ಯಾರೆಲ್ಲ ಈ ಥರ ಹಳ್ಳಿ ಸ್ಟೈಲ್ ಅಂತಂದರೆ ಬ್ಯಾಂಗ್ಳೂರು ಸಿಟಿಯಲ್ಲೂ ಕೂಡ ಇದೇ ರೀತಿ ಹಬ್ಬ ಎಲ್ಲ ಮಾಡ್ತಾರೆ. ಆದರೆ ಈ ಕಡೆ ಲೋಕಲಲ್ಲಿ ಏನಪ್ಪ ಅಂತಂದರೆ ಸಂಕ್ರಾಂತಿ ಅಂತಂದರೆ ಹಸುಗಳಿಗೆಲ್ಲ ಹಸು ಹಸು ಏನಿರುತ್ತೆ ಅದನ್ನೆಲ್ಲ ರೆಡಿ ಮಾಡಿ ಬೆಂಕಿಯಲ್ಲಿ ಹಾಕಿ ಅದನ್ನು ನಮ್ಮ ಕಡೆ ಏನು ಅಂದರೆ ಟೆ ನೈಟ್ ಟೈಮ್ಸು ಮನೆ ಮುಂದೆ ಎಲ್ಲ ತುಂಬ ಹಸು ಕಾಂಪಿಟೇಷನ್ ಎಲ್ಲ ಇಡ್ತಾರೆ. ಮತ್ತು ಅದಕ್ಕೆ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ಬೊಗ್ಗಿ ಅಂದರೆ ಮನೆ ಮುಂದೆ ರಂಗೋಲಿ ಹಾಕಿ ಸಗಣಿಯಲ್ಲಿ ಇದಿಟ್ಟು ಆ ರೀತಿ ಮಾಡ್ತಾರೆ. ಬಟ್ ಆಂಧ್ರ ಅಲ್ಲಿ ಎಲ್ಲ ತ್ರೀ ಡೇಸ್ ಫೋರ್ ಡೇಸ್ ಮಾಡ್ತಾರೆ ಭೋಗಿ.
ನಮ್ಮ ಕಡೆ ಒನ್ ಡೇ ಅಷ್ಟೇ ಮಾಡೋದು. ಅದು ನಾಳೆ ಫಿಫ್ಟೀನ್ತ್ ಜಾನ್ವರಿ. ಆಲ್ ಇದು ಪ್ರತಿ ಇಯರು ಫೋರ್ಟೀನ್ತ್ ಇಲ್ಲ ಫಿಫ್ಟೀನ್ತ್ ಇದೇ ರೀತಿ ಬರುತ್ತೆ. ಈ ರೀತಿ ಪೊಂಗಲ್ ಮಾಡೋದು ಮತ್ತು ಇದೆಲ್ಲ ಪೂಜೆಗಿಟ್ಟು ಪೂಜೆ ಮಾಡಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ ಸಂಕ್ರಾಂತಿ ಹಬ್ಬ ಮಾಡ್ತೀವಿ. ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. ಈ ವ್ಲಾಗ್ ಫೋರ್ಟೀನ್ತ್ ಬರುತ್ತೆ ಅಂತ ಅಂದರೆ ಇವತ್ತೇ ನಾನು ಈವ್ನಿಂಗ್ ಹಂಗೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವತ್ತು ಅಪ್ಲೋಡ್ ಮಾಡ್ತೀನಿ, ಹಬ್ಬದಾದಮೇಲೆ ಅಪ್ಲೋಡ್ ಮಾಡ್ತೀನೋ ಹಬ್ಬಕ್ಕೆ ಮುಂಚೆ ಮಾಡ್ತೀನೋ ಗೊತ್ತಿಲ್ಲ, ಬಟ್ ವ್ಲಾಗ್ ಮಾಡಿದ್ದೀನಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ಹಬ್ಬದ ವ್ಲಾಗ್ ಬಂದು ಒನ್ ಡೇ ಬೇರೆ ವ್ಲಾಗ್ ಆಗಿರುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. Thank you.